ಹಾಯ್ ಹಲೋ ಎಲ್ಲರೂ ಹೇಗಿದ್ದಾರೆ? ಹೋಪ್ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಇಲ್ಲಿ ಭೂಮಿ ಮುನ್ಸ್ಕೊಂಡೋಗಿ ದೇವಸ್ಥಾನದಲ್ಲಿ ಕೂತಿರ್ತಾಳೆ. ಅಜಿತ್ ಅಷ್ಟೊತ್ತಲ್ಲಿ ಮಾತಾಡಕ್ಕೆ ಫೋನ್ ಅವ್ರ ಅಮ್ಮನ ಕೈಯಿಂದ ಇಸ್ಕೊತಾಳೆ. ಆದ್ರೆ ಭೂಮಿ ಕಟ್ ಮಾಡ್ಬಿಡ್ತಾಳೆ. ಅದನ್ನ ಗೊತ್ತಾಗಿದ್ದ ಅಜಿತ್ ಇನ್ ಮನೆಯವ್ರ ಮುಂದೆ ಅದನ್ನ ಪ್ಯಾಚಪ್ ಮಾಡ್ಬೇಕು ಅಂತ, ಹಾ ಚಿನ್ನ, ಹಾ ಹೇಳು ಚಿನ್ನ, ನೀನು ಅಮ್ಮ ಸ್ನಾನಕ್ ಹೋಗಿದ್ರು ಅಂತ ನೀನು ದೇವಸ್ಥಾನಕ್ ಹೋಗಿದ್ಯಾ? ಚಿನ್ನ ಬರಕ್ ಹೋಗ್ಬೇಡ, ಬಿಸ್ಲು ಬೇರೆ ಜಾಸ್ತಿ ಇದೆ, ನಾನೇ ಬಂದ್ ನಿನ್ ಪಿಕಪ್ ಮಾಡ್ತೀನಿ, ಅಲ್ಲೇ ಇರು ಚಿನ್ನ ಅಂತ ಹೇಳಿ ಅಜಿತ್ ಇಲ್ಲಿ ಅವರೆಲ್ಲಾರ ಮುಂದೆನೂ ಪ್ಯಾಚಪ್ ಮಾಡಕ್ ಶುರು ಮಾಡ್ತಾನೆ. ಅಮ್ಮನ್ಗೆ ಏನು ಅಂತಾರೆ, ಅಮ್ಮ ನೀನು ಸ್ನಾನಕ್ ಹೋಗಿದ್ದಂತೆ, ಅವಳು ಹೇಳ್ದೆ ದೇವಸ್ಥಾನಕ್ ಹೋಗಿದ್ದಾಳಂತೆ, ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟಿದೀನಿ, ತಗೋ ನಿನ್ ಫೋನು, ನಾನು ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿ ಅಜಿತ್ ಮನೆಯಿಂದ ಹೊರಗಡೆ ಓಡ್ತಾನೆ. ಅಜಿತ್ ಹೊರಗಡೆ ಬರ್ತಾ ಇದ್ದಂಗೆ ಸತ್ಯಣ್ಣನು, ಏ ಅಜಿತ ನಾನು ಬರ್ತೀನಿ ನಡಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಯ್ಯೋ ಸತ್ಯಣ್ಣ ಬೇಡ ಸತ್ಯಣ್ಣ, ಅವಳು ಮುಂಚೆನೆ ಬಾಯ್ ಬಡ್ಕಿ, ಈಗೇನ ನೀನ್ ಬಂದಿದ್ದಾಯ್ತು ಅಂದ್ರೆ ಆಮೇಲೆ ಹಿಂದೆ ಎಲ್ಲ ನಡೆದಿರೋದ್ನೆಲ್ಲ ವರದಿ ಒಪ್ಪಿಸ್ತಾಳ, ಆಮೇಲೆ ನಿನ್ಗೆ ಅಲ್ಲಿ ದೇವಸ್ಥಾನದಲ್ಲೇ ಬದುಕು ಜಟ್ಕಾ ಬಂಡಿನ ನಡ್ಸ್ಬಿಡ್ತಾಳೆ. ಹಾಗಾಗಿ ಸಿಚುವೇಶನ್ ಬೇರೆ ಇದೆ, ಸತ್ಯಣ್ಣ ಪ್ಲೀಸ್ ಸತ್ಯಣ್ಣ ನೀನ್ ಬರೋದ್ ಬೇಡ, ತಪ್ಪು ತಿಳ್ಕೊಬೇಡ ಅಂತ ಅಜಿತ್ ಹೇಳ್ತಾನೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಅರ್ಥ ಮಾಡ್ಕೋತೀನಿ, ಆದ್ರೆ ನೀನ್ ಅಲ್ಲಿ ಹೋದ್ಮೇಲೆ ಡೈರೆಕ್ಟ್ ಆಗಿ ಸಾರಿ ಕೇಳ್ಬೇಕು ಅವಳಿಗೆ, ಅವಳಗ್ ಸಾರಿನೂ ಕೇಳ್ತೀನಿ, ಅವಳನ್ನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಜಿತ್ ಹೊರಟ್ಬಿಡ್ತಾನೆ. ಇಲ್ಲಿ ಸತ್ಯಣ್ಣ ಅಜಿತ್ ಹೋದ್ಮೇಲೆ ಆಂಜನೇಯ ಭೂಮಿ ಇವ್ನು ಹೋಗ್ತಾ ಇದ್ದಂಗೆ ಕೈ ಹಿಡ್ಕೊಂಡು ಮನೆಗ್ ಬರಂಗ್ ಮಾಡಪ್ಪ, ನೀನನ್ನೇ ನಂಬಿದೀನಿ ಅಂತ ಹೇಳ್ಕೊಂಡು ಸತ್ಯಣ್ಣ ಒಳಕ್ ಹೋಗಿ ಟಿಫನ್ ಮಾಡಕ್ ಕುತ್ಕೋತಾರೆ. ಅಲ್ಲಿ ಭೂಮಿ ದೇವಸ್ಥಾನ ಹತ್ರ ಪೂಜೆ ಮಾಡಿ ನಿಂತಿರ್ತಾಳೆ. ಅಜಿತ್ ಬಂದ್ ನಿಂತಿ, ಓ ಆಗ್ಲೇ ಪೂಜೆ ಮಾಡಿ ದೇವ್ರ ಪ್ರಸಾದನು ತಗೊಂಡ್ ಬಂದ್ ನಿಂತ್ಕೊಬಿಟ್ಟಿದ್ಯಾ, ಹಂಗಾದ್ರೆ ಸ್ವಲ್ಪ ಪ್ರಸಾದ ಕೊಡು ಅಂತ ಭೂಮಿ ಅವಳ ಮುಖ ನೋಡ್ಬಿಟ್ಟು ಎರಡ್ ಬಾಳೆಹಣ್ಣು ಎತ್ತಿ ಅವ್ನ ಕೈ ಮೇಲೆ ಇಟ್ಬಿಟ್ಟು ಬುಟ್ಟಿ ಎತ್ಕೊಂಡು ಹೋಗೋಕ್ ಶುರು ಮಾಡ್ತಾಳೆ. ಅಷ್ಟೊತ್ತಲ್ಲಿ ಅಜಿತ್ ಅವಳ ಕೈ ಹಿಡ್ದು ಹೇಳ್ದೆ, ಏಯ್ ಆಯ್ತು ಓವರ್, ನಾನ್ ಅವಾಗ ನಿಮ್ ತಾಯಿ ಬಗ್ಗೆ ಮಾತಾಡಿದ್ ತಪ್ಪು, ಅದಕ್ಕೆ ಇಷ್ಟೊಂದು ಓವರ್ ಆಗೆಲ್ಲ. ಅದಕ್ಕೆ ಭೂಮಿ ಮುಖ ನೋಡ್ಬಿಟ್ಟು ಹೇಳ್ತಾಳೆ, ನಿಮ್ಮನ್ ಮದ್ವೆ ಆದ್ಮೇಲೆ ಯಾವ್ದಕ್ ಯಾವ ತರ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಮರ್ತೋಗ್ಬಿಟ್ಟಿದೀನಿ, ನೀನ್ ಓವರ್ ಆಗಿ ಆಡ್ತೀನಾ? ಪುರುಷೋತ್ತಮ ರಾಣನೇ ಶೂಟ್ ಮಾಡಿದ್ದು ಅಂತ ನಾನು ಹೇಳಿದ್ರೆ ನಿಮ್ಗೆ ನನ್ ಮಾತ್ ಮೇಲೆ ನಂಬಿಕೆ ಇಲ್ಲ ಅಲ್ಲ ತಾನೆ? ಈಗ ನಮ್ಮ ಅಮ್ಮನ್ ಬಗ್ಗೆನೂ ನಿಮಗ ಅಪನಂಬಿಕೆ, ನಿಮ್ಗೆ ಎಲ್ಲದಕ್ಕೂ ಸಾಕ್ಷಿ ಬೇಕಲ್ವಾ ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಎಲ್ಲದಕ್ಕೂ ಸಾಕ್ಷಿ ಬೇಕು ಭೂಮಿ, ನನಗಲ್ಲ ಕಾನೂನಿಗೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಹಾಗಾದ್ರೆ ಮನುಷ್ಯಂಗೆ ಮನುಷ್ಯನ್ ಭಾವನೆಗಳಿಗೆ ಮಾತುಗಳಿಗೆ ಬೆಲೆ ಇಲ್ಲ ಅಂತ ಹೇಳ್ತಿದ್ದೀರಾ, ಹಾಗಾದ್ರೆ ನಾನ್ ಯಾವ ಸಾಕ್ಷಿ ಇಟ್ಕೊಂಡು ನಿಮ್ಮನ್ನ ಮದ್ವೆ ಆದೆ? ಒಂದ್ ವರ್ಷದ ಜಗತ್ತಿಗೆ ನಾನ್ ನಿಮ್ನ ಹೆಂಡತಿಯಾಗಿ ಗುರ್ತಿಸ್ಕೋಬೇಕು, ಆದ್ರೆ ಮಾರನೇ ದಿನದಿಂದ ನಿಮ್ ಪರಿಚಯನೇ ಇರ್ಲಿರೋ ತರ ಬದುಕುವಂತ ಸವಾಲಿದೆ ನನ್ ಮುಂದೆ. ಒಂದ್ ವರ್ಷದ ಗಂಟ ನಿಮ್ ರೂಮಲ್ಲಿ ನಾನು ಹೇಗಿರೋದು ಅಂತ ಆತಂಕ ಇತ್ತು, ನನ್ ತನನ ಕಾಪಾಡ್ಕೋ ಅಂತ ಆತಂಕನೂ ಇತ್ತು, ಆದ್ರೂ ನಾನ್ ನಿಮ್ ಮದ್ವೆ ಆದೆ. ಅದಕ್ಕೆ ಅಜಿತ್ ಹೇಳ್ದೆ, ನಾನ್ ಮಾತ್ರ ನಿನ್ನನ್ನು ಟಚ್ ಮಾಡಲ್ಲ ಅಂತ ಮೊದ್ಲೇನೆ ಹೇಳಿದ್ನಲ್ಲ ಅಂತ. ಅದಕ್ಕೆ ಭೂಮಿ ಹೇಳ್ದೆ, ಅದಕ್ಕೆ ನಾನ್ ನಿಮ್ನ ಮದ್ವೆ ಆಗಿದ್ದು, ನಿನ್ನೆ ನೀವ್ ಆಡಿದ ಮಾತಿನ ಪ್ರಕಾರ ಆಗಿ ನಾನ್ ಯಾಕೆ ನಿಮ್ಮನ್ನ ನಂಬೇಕಿತ್ತು ಅಂತ ಅನ್ಸ್ತಿದೆ. ಮುಂಚೆ ಯಾರ ನಿಮ್ ರೂಮಲ್ಲಿ ಒಂಟಿಯಾಗಿ ನಿಮ್ ಜೊತೆ ಇದ್ರ ಇದ್ದಿ ನೀವು ಅವ್ರನ್ನ ಮುಟ್ಟಿದಿರೋ ಇಲ್ವೋ ಅಂತ ತಿಳ್ಕೊಂಡ್ ನಾನ್ ನಿಮ್ನ ಮದ್ವೆ ಆಗ್ಬೇಕಿತ್ತಾ? ಸ್ವಲ್ಪ ದಿನ ನಿಮ್ ನಡವಳಿಕೆಗಳನ್ನ ನಾನ್ ನೋಡಿದ್ನಲ್ಲ, ಆ ನಡವಳಿಕೆನೆ ನನಗ್ ನಿಮ್ ಮೇಲೆ ನಂಬಿಕೆ ಬೆಳೆಸಿದ್ದು. ಒಂದು ವರ್ಷ ನಾವು ಸೇಫ್ ಆಗಿರ್ಬೋದು ಅಂತ ಆ ನಂಬಿಕೆಲಿ ನಿಮ್ ಬಾಯಿ ಮಾತ್ರ ಮಾತ್ರ ನಾನ್ ನಂಬಿದಿದ್ದು. ನಂಬಿ 3 ಗಂಟು ಹಾಕ್ಸ್ಕೊಂಡೆ. ನಿಮ್ಮ ಹೆಂಡತಿ ಕೂಡ ಆದ್ರೆ ಅದೇ ಅದನ್ನೆಲ್ಲ ಬಿಟ್ಬಿಟ್ಟು ಈಗ ನನ್ನ ಬಗ್ಗೆ, ನಮ್ ಸಾಕಿದ ಅಮ್ಮನ ಬಗ್ಗೆ ಎಲ್ಲ ಹೀಗೆಲ್ಲ ಮಾತಾಡ್ತೀರಾ ನೀವು? ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದು ನಾನೇ ಮಾತಾಡಬಾರ್ದಾಯ್ತು, ಮಾತಾಡ್ಬಿಟ್ಟೆ, ಸಾರಿ.
ಈಗ ನೀನು ನನಗೆ ಹೇಳ್ದೆ ದೇವಸ್ಥಾನಕ್ಕೆ ಬಂದಿದೀಯಾ ಅಂತ ಮ್ಯಾನೇಜ್ ಮಾಡೋದಕ್ಕೆ ಸಾಕಾಗೋಯ್ತು ನನಗೆ. ನೋಡಿಲಿ, ಇಲ್ಲಿ ನಾವೇನ್ ಮಾತಾಡಿದ್ವೋ ಇಲ್ಲಿಗೆ ಬಿಟ್ಬಿಡೋಣ. ಈಗ ನಗ್ನಗ್ತಾ ಮನೆಗೆ ಖುಷಿಯಾಗಿಂದ ಹೋಗೋಣ ಅಂತ ಅಜಿತ್ ಹೇಳ್ತಾನೆ. ಆದ್ರೆ ಭೂಮಿ ಮಾತ್ರ ಅವಳ ಮಾತು ಕೇಳದೆ ಅವಳು ಒಬ್ಳೆ ಹೊಟ್ಟೋಗ್ತಾಳೆ. ಅವಾಗ ಅಜಿತ್ ಬೇಜಾರ್ ಶುರು ಆಗಿ ಭೂಮಿ ಹಿಂದೆ ಹೋಗ್ತಾನೆ. ಇಲ್ಲಿ ರಾಣ ಸಾಕ್ಷಿಗೆ ಹಾಯ್ ಬೇಬಿ ಅಂತ ಕರೀತಾಳೆ. ಅಷ್ಟೊತ್ತಲ್ಲಿ ಸಾಕ್ಷಿ ಹೇಳ್ತಾಳೆ, ಡ್ಯಾಡ್ ಇಷ್ಟೊತ್ತಿಗೆ ದೇವಯಿಂದ ನಮಗ್ ಫೋನ್ ಬರ್ಬೇಕಿತ್ತಲ್ವಾ ಅಂತ. ಯಾಕೆ ಬರ್ಲಿಲ್ವಾ ಅಂತ ರಾಣ ಕೇಳ್ತಾನೆ. ಹಾಗಾದ್ರೆ ಇರು ನಾನೇ ಮಾಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಾನೆ. ಈ ಕಡೆಯಿಂದ ದೇವಯಾನಿ ರಿಸೀವ್ ಮಾಡಿ ಹಲೋ ಅಂತ ಕೇಳ್ತಾಳೆ. ಅದಕ್ಕೆ ನಿಮ್ ಕಡೆಯಿಂದ ಒಂದ್ ಕಾಲ್ ಬರ್ಬೇಕಿತ್ತು, ನೀವು ಮಾಡ್ಲಿಲ್ಲ, ಅದಕ್ಕೆ ನಾನೇ ಮಾಡ್ದೆ ಅಂತ ಹೇಳ್ತಾನೆ ರಾಣ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಇಲ್ಲ ನಾನು ನೀವು ಯಾವ್ದು ಬಗ್ಗೆ ಕೇಳ್ತಾ ಇದ್ದೀರಾ, ಅದು 5 ಲಕ್ಷ CR ಬಗ್ಗೆ ನಾನು ಮಾತಾಡಿಲ್ಲ ಅಂತ ತಾನೇ. ರಾಣ, ನಮ್ಮಿಬ್ರು ಪ್ರಕಾರ ಹಾಗೆ ಒಪ್ಪಂದದ ಪ್ರಕಾರ ನೀವು ಮತ್ತೆ ಬ್ಯಾಲೆನ್ಸ್ ಅಮೌಂಟ್ ಕೊಡ್ಬೇಕಾದ್ರೆ ನೀವು ನಮ್ಮ ಮನೆನ ಪ್ಲೆಜ್ ಮಾಡಿಸ್ಕೋಬೇಕಾಗಿತ್ತು ತಾನೇ, ನಮ್ಮಿಬ್ರ ಮಧ್ಯೆ ಆಗಿರೋ ಒಪ್ಪಂದ ಅದೇ ತಾನೇ. ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ಹೌದು, ಆದ್ರೆ ನಿಮ್ಮ ಅವತ್ತು ಅಜಿತ್ ಕೂಡ ನಮ್ಮನೇಲೇ ಇದ್ರಲ್ವಾ, ನಮ್ಮೇಲಿರೋ ನಂಬಿಕೆ ಇನ್ನೂ ಹೆಚ್ಚಿಸ್ಕೋಬೇಕು ಅಂತ ನಮ್ಮ ಅಪ್ಪನ ಅಕೌಂಟಲ್ಲಿರೋ ವೈಟ್ ಮನಿನ ರಾಮ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಓಹೋ ಅದೇ ವಿಚಾರಕ್ಕೇನು ರಾಮ್ ಮನೇಲಿ ನಿಮ್ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು ಅಂತ. ಅದಕ್ಕೆ ರಾಣ ಹೇಳ್ತಾನೆ, ಯೋಚನೆ ಮಾಡ್ಬೇಡಿ ದೇವಯಾನಿ, ಇವತ್ತು ಭೂಮಿ ಬಂದಿದ್ರಿಂದ ಈ ಮನೆ ಪ್ಲೆಜ್ ಮಾಡ್ಕೊಳ್ಳೋ ಪ್ಲಾನ್ ಕ್ಯಾನ್ಸಲ್ ಆಗಿದೆ, ಆದ್ರೆ ಮತ್ತೆ ಇನ್ನೂ ಟೈಮ್ ಇದೆ ಅಂತ ಹೇಳ್ತಾನೆ. ಅದಕ್ಕೆ ದೇವಯಾನಿ, ಇಲ್ಲ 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 ಬೇಡ ಬೇಡ ಬೇಡ, ಈ ಪ್ಲಾನ್ ಇಲ್ಲಿಗೆ ಬಿಟ್ಬಿಡೋಣ ಅನ್ಸುತ್ತೆ, ಯಾಕಂದ್ರೆ ಇಬ್ರಿಬ್ರು ಪೊಲೀಸ್ ಇರೋ ಮನೆ ನಮ್ದು. ಅಜಿತ್ಗೆ ನ್ಯಾಯ ಅಂದ್ರೆ ನ್ಯಾಯ, ಅವನು ನ್ಯಾಯ ಉಳ್ಸಕ್ಕೆ ಯಾರ್ ಬೇಕಾದ್ರೂ ಎದ್ರಾಕೋತಾನೆ. ನಿನ್ನೆನೆ ನೋಡಿದ್ವಲ್ಲ, ಅವ್ರಪ್ಪನೇ ಅವನು ಎದ್ರಾಕೊಂಡಿದ್ದಾನೆ ಆಗತ್ತೆ. ಅದಕ್ಕೆ ಇವತ್ತು ಈಗ ಭೂಮಿಗೂ ಅವನಿಗೂ ಏನೋ ಮನಸ್ತಾಪ ಆಗಿರ್ಬೇಕು, ಅವನು ಭೂಮಿನ ಎದ್ರಕ ಹಾಕೊಂಡಿದ್ದಾನೆ ಅನ್ಸುತ್ತೆ ಮೋಸ್ಟ್ಲಿ. ಆದ್ರೆ ರಾಮ್ ವಿಚಾರನ ನಾವ್ ಇಲ್ಲಿಗೆ ಬಿಡೋದು ಒಳ್ಳೇದು. ಅಲ್ಲ, ನೀವು ನಿಮ್ ಕ್ರೋ ರಾಮ್ನ ಟ್ರ್ಯಾಪ್ ಮಾಡ್ಬೇಕು ಅಂತ ಅನ್ಕೋತಿದ್ರಲ್ಲ, you saying is about ಮಾಡ್ಬೇಕು ಅಂತನಾ ಅಂತ ಸಾಕ್ಷಿ ಕೇಳ್ತಾಳೆ. ಅದಕ್ಕೆ ದೇವನೇ ಹೇಳ್ತಾಳೆ, ಎಸ್, ಭೂಮಿ ನಿಮ್ಮ ಅಪ್ಪನ ನೆನೆ ಐಡೆಂಟಿಫೈ ಮಾಡಿ ನಮ್ ಪ್ಲಾನ್ ನ ಉಲ್ಟಾ ಮಾಡಿದಾಳಲ್ವಾ ಅವಳು. ಹಾ, ನೀವು ರಾಮ್ ಕೊಟ್ಟಿರೋ ಹಣ ವಾಪಸ್ ಬಂದ್ ಸೇರುತ್ತೆ, ಅದು ಬ್ಲ್ಯಾಕ್ ಅಲ್ಲಿ. ನಾವಿರೋ ದಂಧೆಲಿ ಬ್ಲ್ಯಾಕ್ ಮನಿನ ವೈಟ್ ಮಾಡೋದು ಎಷ್ಟೊತ್ತು, don't worry. ಇಲ್ಲಿ ಅಪೇಕ್ಷೆ ಬಂದು, ಸತ್ಯಣ್ಣ ಸ್ವಲ್ಪ ಫೋನ್ ಕೊಡ್ತೀರಾ, ನನ್ಗೆ ಯಾಕೋ ಫೋನ್ ನೆಟ್ವರ್ಕ್ ಸಿಗ್ತಿಲ್ಲ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಕೆಲವು ತರಂಗಗಳಿಂದ ಸಮಸ್ಯೆ ಆಗಿರ್ಬೇಕು ತಗೋ ಅಂತ ಹೇಳಿ ಫೋನ್ ಕೊಡ್ತಾಳೆ. ಆವಾಗ ಅಪೇಕ್ಷೆ ಆ ಫೋನಲ್ಲಿ ಎಲ್ಲ ಹುಡ್ಕಕ್ ಶುರು ಮಾಡ್ತಾಳೆ. ಆದ್ರೆ ಭೂಮಿಗೆ ಸತ್ಯಣ್ಣ ಫೋನ್ ಮಾಡೋದು ಗೊತ್ತಾಗುತ್ತೆ. ಅಪೇಕ್ಷೆ ಕೇಳ್ತಾಳೆ, ಸತ್ಯಣ್ಣ ನೀನ್ ಫೋನ್ ರಿಸೀವ್ ಮಾಡಿ, ಅದು ಭೂಮಿಗೆ ಫೋನ್ ಮಾಡಿದ್ದ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಸತ್ಯಣ್ಣ ಹೇಳ್ತಾಳೆ, ನಾನ್ ಫೋನು ರಿಸೀವ್ ಮಾಡ್ಲಿಲ್ಲ ಅವಳು ಅಂತ. ಯಾವಾಗ ಅಜಿತ್ ಫೋನ್ ಮಾಡ್ಬೇಕು, ಫೋನ್ ಇಲ್ಲ ಕೊಡು ಅಂತ ಅಮ್ಮನ ಹತ್ರ ಒಂದ್ ಫೋನ್ ಕೇಳ್ದಾಗೆ ಅನ್ಕೊಂಡೆ, ಏನೋ ಆಗಿದೆ ಇವ್ರಿಬ್ರು ಮಧ್ಯ ಅಂತ. ರಾಣನ್ ವಿಚಾರದಲ್ಲಿ ಭೂಮಿಗೂ ಮತ್ತು ಅಜಿತ್ ಮಧ್ಯೆ ಏನೋ ಜಗಳ ಆಗಿದೆ. ಅದಕ್ಕೆ ಸಂಗೀತ ಬರ್ತಾಳೆ, ಅಪೇಕ್ಷಾ ನಿಜವಾಗ್ಲೂ ನೀನ್ ನನ್ ಮಗಳೇನ, ಏನು ಅಂತ ಹುಟ್ಬಿಟ್ಟೆ ನನ್ನ ಹೊಟ್ಟೆಲಿ ನೀನು, ಥೂ ಅಂತ ಬೈತಾ ಇರೋ ಟೈಮಲ್ಲಿ ಅಜಿತ್ ಭೂಮಿ ಇಬ್ರು ಮನೆಗ್ ಬರ್ತಾರೆ. ಆವಾಗ ಸಂಗೀತ ಭೂಮಿ ಕೇಳ್ತಾಳೆ, ಏನಮ್ಮ ನೀನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಂಗೆ ಹೇಳಿ ಹೋಗ್ಬೇಕು ತಾನೆ, ನಾನು ಬರ್ತಾ ಇದ್ದೆ ನಿನ್ ಜೊತೆ, ಇನ್ನೊಂದ್ಸತಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕು ಸರಿನಾ? ಸರಿ ನಡಿ, ಕೆಲ್ಸಕ್ಕೆ ಟೈಮ್ ಆಗುತ್ತೆ, ತಿಂಡಿ ತಿನ್ಬಾ ಅಂತ. ಅತ್ತೆ ನನ್ಗೆ ಹಸ್ವಿಲ್ಲ, ತಿಂಡಿ ಬೇಡ ನನ್ಗೆ ರೀ, ನಾನ್ ರೆಡಿ ಇದ್ದೀನಿ, ನೀವು ಬೇಗ ಯೂನಿಫಾರ್ಮ್ ಹಾಕೊಂಡ್ ಬಂದ್ರೆ ಇಬ್ರು ಓಡ್ಬೋದು, ನಾನು ಅಲ್ಲಿವರೆಗೂ ಡಬ್ಬಿ ಕಟ್ಕೊತಾ ಇರ್ತೀನಿ ಅಂತ ಹೇಳ್ತಾಳೆ. ಭೂಮಿ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೊರಟೋಗ್ತಾಳೆ. ಸಂಗೀತ ಒಂದ್ ನಿಮಿಷ ಕನ್ಫ್ಯೂಷನ್ ಆಗ್ತಾಳೆ. ಆಗ ಅಜಿತ್ ಅವ್ರ ಅಮ್ಮನ್ ಕನ್ವಿನ್ಸ್ ಮಾಡಕ್ ಶುರು ಮಾಡ್ತಾನೆ. ನೀನಾರು ಬಂದ್ ಮಾಡು ಅಂತ. ಬೇಡ ಅಮ್ಮ, ನನಗೂ ಯಾಕೋ ಹಸ್ವಿಲ್ಲ, ನಂಗೆ ರಾತ್ರಿ ಊಟ ಮಾಡಿದೆ ಹೊಟ್ಟೆ ತುಂಬಿದೆ, ನನಗೂನು ಬಾಕ್ಸ್ ಕಟ್ಬಿಡು ಅಂತ ಹೇಳ್ತಾನೆ. ಆಗ ಅವ್ರ ಅಮ್ಮನಿಗೆ ಡೌಟ್ ಬರುತ್ತೆ. ಅಜಿತ್ ಹೇಳ್ತಾನೆ, ಇಲ್ಲ ಅಮ್ಮ, ದೇವಸ್ಥಾನದಲ್ಲಿ ಚಿತ್ರಾನ್ನ ಕೊಟ್ಟಿದ್ರು, ಭೂಮಿಗೆ ಇಷ್ಟ ಆಗಿದೆ ಚಿತ್ರಾನ್ನ, ಅವಳು ಗೊತ್ತು ತಾನೆ, 3 ಪ್ಲೇಟ್ ತಿಂದಿದ್ದಾಳೆ, ಹಾಗಾಗಿ ಅವಳಿಗೆ ಹಸಿವಿಲ್ಲ, ಬೇಗಮ್ಮ ಎಲ್ಲದಕ್ಕೂ ನೀನ್ ಯೋಚನೆ ಮಾಡ್ಬೇಡ, ಬೇಗ ಹೋಗಮ್ಮ ಅಂತ ಹೇಳ್ತಾನೆ. ಆದ್ರೆ ಅಲ್ಲಿ ಹೋಗ್ಬೇಕಾದ್ರೆ ದೇವಯಾನಿ ಸಿಗ್ತಾಳೆ. ಆದ್ರೆ ಅಜಿತ್ಗೆ ಫೋನ್ ಬರುತ್ತೆ. ಆ ಫೋನಲ್ಲಿ ಹಲೋ ಸದಾನಂದ್ ಇದೀರಾ, ಏನ್ ಹೇಳಿ ಜೋರಾಗಿ ಅಂತಿರ್ತಾಳೆ. ಆದ್ರೆ ದೇವಯಾನಿ ಸ್ಮೈಲ್ ಮಾಡಿದ್ರು ಅಜಿತ್ ಅದು ಸ್ಮೈಲ್ ಮಾಡಲ್ಲ. ಅವ್ನು ಹೋದ್ಮೇಲೆ ಭೂಮಿ ದೇವಯಾನಿಗೆ ಡೌಟ್ ಬರುತ್ತೆ, ಇವ್ನು ಇನ್ನೂ ನಾನು ಅನುಮಾನಿಸ್ತಾ ಇರ್ತಾನೆ, ಈ ದಯಾನಂದ್ ನನ್ ಬಗ್ಗೆ ಏನಾರು ಹೇಳಕ್ ಫೋನ್ ಮಾಡ್ದ, ಹಾಗಾದ್ರೆ ನಾನ್ ಸಿಗಾಕೋತೀನ ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಇಲ್ಲಿ ಅಜಿತ್ ಪೊಲೀಸ್ ಸ್ಟೇಷನ್ ಬಂದು ಕುತ್ಕೊಂಡು ಸತ್ಯಣ್ಣನ ಹತ್ರ ಮಾತಾಡ್ತಾ ಇದ್ದಾಳೆ. ಅಲ್ಲ, ಮನೇಲಿ ಒಂದಿನ ಲವರ್ ತರ ಒಂಥರ ಡೈವರ್ಸ್ ಕೊಟ್ಟೋರ್ ತರ ಆಡ್ತಿದ್ರೆ ಮನೆಯವ್ರಿಗೆಲ್ಲ ಅನುಮಾನ ಬರಲ್ವಾ ಅಂತ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ತಾಯಿ ಲವರು ತುಂಬಾ ಜಾಸ್ತಿ ಕಣೋ, ನಿಂಗ್ ನೆನ್ಪಿದ್ಯಾ ಜೋಗಿ ಫಿಲಮ್ ಅಲ್ಲಿ ತಾಯಿಗೆ ಅವಮಾನ ಮಾಡ್ದ ಅಂತ ಮಚ್ಚಿತ್ಕೋತಲ್ಲ, ಅವಾಗೆ ಕಣೋ ಜೋಗಿ ಫಿಲಮ್ ಹಿಟ್ಟಾಗಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್ ಕೇಳ್ತಾನೆ, ಹಾಗಾದ್ರೆ ನಾನ್ ದೊಡ್ಡ ವಿಲನು, ಹಾಗಾದ್ರೆ ಭೂಮಿ ಹೀರೋಯಿನಾ? ನೋಡಪ್ಪ, ನೀನ್ ಯಾವತ್ತೂ ಹೀರೋನೇ, ಅವಳು ಹೀರೋ ಹೀರೋಯಿನ್, ನೋಡು ನಮ್ ಭೂಮಿ ಮುನ್ಸ್ಕೊಂಡಿರೋದು ನ್ಯಾಯವಾಗಿದೆ ಅಂತ ನನ್ಗೆ ಅನ್ಸ್ತಾ ಇದೆ. ಭೂಮಿ ರಾಣನ ಅನುಮಾನಿಸಿದ್ದು, ನಿಮ್ ಮನೇನ ಆ ವಿಲನ್ನ ಅನುಮಾನಿಸಿದ್ದು, ಅದನ್ನ ನೀನ್ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಕಾರಣಕ್ಕೆ ಅವಳು ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ಮಾತ್ ಕೇಳ್ಕೊಂಡು ನಾನ್ ರಾಣನ ಲಾಕಪ್ ಹಾಕಕ್ಕಾಗತ್ತ? ಅದು ಮಾತಾಡೋ ವಿಚಾರನ, ಅದು ಆಗೋ ವಿಚಾರನಾ? ರಾಣನ್ ವಿಚಾರ ಯಾವ್ದೇ ಕ್ರಿಮಿನಲ್ ಕೇಸ್ ಇಲ್ಲ, ಪುರುಷೋತ್ತಮ್ದು ಕೊಲೆ ಕೇಸ್ ನಡೀತಲ್ಲ, ಆ ಜಾಗದಲ್ಲಿ ರಾಣ ಇರ್ಲೇ ಇರ್ಲಿಲ್ಲ ಅಂತ ಹೇಳಿ ಸಾಕ್ಷಿ ಹೇಳುತ್ತೆ, ಕಾನೂನು ಸಾಕ್ಷಿ ಕೇಳುತ್ತೆ, ನನ್ಗಿಂತ ಅದು ಲಾಯರ್ ಆಗಿರೋ ನಿಮಗ್ ಗೊತ್ತಿರ್ಬೇಕು. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಅವನೇ ಕ್ರಿಯೇಟ್ ಮಾಡಿರೋ ಫೇಕ್ ಪ್ರೊಫೈಲ್ಗಳಾಗಿರ್ಬೋದು ಅಲ್ವೇನಪ್ಪ? ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ಹೇಳಿದ್ದೇ ಸರಿ ಅಂತ ಹೇಳಿ ನನ್ನ ಹತ್ರ ಪ್ರೂವ್ ಮಾಡಕ್ ಬರ್ಬೇಡಿ, ಯಾವುದೇ ಕ್ರಿಮಿನಲ್ ಅನ್ನೋದು ಒಂದಲ್ಲ ಒಂದಿನ ಸಿಗಾಕೊಂಡೇ ಇರ್ತಾನೆ. ಆದ್ರೆ ಪುರುಷೋತ್ತಮ್ ಕೇಸಲ್ಲಿ ನನ್ಗೆ ರಾಣನ್ ಮೇಲೆ ಯಾವುದೇ ರೀತಿ ಡೌಟ್ ಇಲ್ಲ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಇದನ್ನ ಭೂಮಿಗೆ ಸಮಾಧಾನ ಕುತ್ಕೊಂಡು ಹೇಳ್ಬೋದಿತ್ತಲ್ಲಪ್ಪ, ಅವ್ರ ಅಮ್ಮನ್ ಮಾತ್ನ ನಂಬಿ ನೀನ್ ತಪ್ಪು ಮಾಡ್ದೆ ಅನ್ನೋ ರೀತಿಯಲ್ಲಿ ನೀನ್ ಮಾತಾಡ್ದೆ, ಈ ಎಕ್ಸ್ಟ್ರಾ ಲೈನ್ ಯಾಕ್ ಬೇಕಿತ್ತು ನಿನ್ಗೆ? ನಂದು ಭೂಮಿ ಮಧ್ಯೆ ನಡೀತಾ ಇರೋ ಬೆಂಕಿಲಿ ನೀ ತಂದೂರ್ ರೋಟಿ ಮಾಡಿಸ್ಕೊಬಿಡಿ ಅಂತ ಅಜಿತ್ ಬೈತಾನೆ. ಸತ್ಯಣ್ಣ ಆಗಿದ್ ಆಗೋಗಿದೆ, ಈ ಮಾರಮ್ಮನ ಮಹಾಲಕ್ಷ್ಮಿ ಮಾಡೋದ್ ಹೇಗೆ ಅಂತ ಹೇಳಿ, ಸಾಯಂಕಾಲ ನಮ್ಮ ಮನೆ ಕರ್ಕೊಂಡು ಹೋಗೋಷ್ಟ್ರಲ್ಲಿ ಅವಳು ನಾರ್ಮಲ್ ಆಗಿರ್ಬೇಕು. ಮನೇಲಿ ನಮ್ಮಿಬ್ರು ಸಂಬಂಧಗಳು ಗೊತ್ತಾಗಿ ನಮ್ಮಿಬ್ರು ದಮ್ ಬಿರಿಯಾನಿ ಮಾಡ್ಕೊಂಡು ತಿನ್ಬಿಡ್ತಾರೆ. ಅದಕ್ಕೆ ಸತ್ಯಣ್ಣ ಯಾಕೆ ಯೋಚನೆ ಮಾಡ್ತೆ, ಆಂಜನೇಯ ಇರ್ಬೇಕಾದ್ರೆ ಒಂದ್ ಟೀ ತರ್ಸು ಅಂತ. ಅದಕ್ಕೆ ಅಜಿತ್ ಸಿಟ್ ಬರುತ್ತೆ, ಅಜ್ಜಿಗೆ ಅರ್ವೆ ಚಿಂತೆ ಆದ್ರೆ ಮಮ್ಮನಿಗೆ ಒಂದ್ ಫೋನ್ ಚಿಂತೆ ಅಂತ, ನಾನ್ ಇಲ್ಲಿ ಟೆನ್ಷನ್ ಅಲ್ಲಿ ಒದಾಡ್ತಾ ಇದೀನಿ, ನಿಮ್ಗೆ ಟೀ ಬೇಕಾ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಟೀ ತರೋದು ಯಾರು, ಭೂಮಿ ತಾನೆ, ಸಿಂಗಲ್ ಆಗಿ ಸಿಕ್ತಾಗ ಡಬಲ್ ಆಗಿ ಕೂತ್ಕೊಂಡು ಇಬ್ರು ಬ್ರೈನ್ ವಾಶ್ ಮಾಡೋಣ ಕರ್ಸೋ ಅಂತ ಹೇಳ್ತಾನೆ. ಅದಕ್ಕೆ ಅಜಿತ್ ಫೋನ್ ಮಾಡಕ್ ಎತ್ಕೋತಾನೆ, ಬೇಡ ಬೇಡ, ಫೋನ್ ಮಾಡಿದಾಗ ಅವಳ ಮೂಡ್ ಹೆಂಗಿರುತ್ತೋ ಏನೋ, ನಾನೇ ಹೋಗಿ ಅಂಗಡಿ ಹತ್ರ ಹೆಂಗಿದೆ ಅಂತ ಆರ್ಡರ್ ಮಾಡಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಅಂಗಡಿ ಹತ್ರ ಬರ್ತಾನೆ. ಇಲ್ಲಿ ಅಂಗಡಿ ಹತ್ರ ಅಕ್ಕ ಆ ಅಕ್ಕ ಕೇಳ್ತಾರೆ, ಯಾಕೆ ಭೂಮಿ ನೀನ್ ಹಿಂಗ್ ಕೂತಿದ್ಯಾ, ಸಾರ್ ಏನಾರು ನಿಂಗ್ ಮಾಡಿದ್ರ ಅಂತ. ಅದಕ್ಕೆ ಭೂಮಿ ಛೇ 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 ಇಲ್ಲ ಅಕ್ಕ, ಅವ್ರಂಥವ್ರೆಲ್ಲ ಶ್ರೀರಾಮಚಂದ್ರ ನನ್ ಗಂಡ, ಆತರ ಏನಿಲ್ಲ ಅಂತ ಹೇಳ್ತಾಳೆ. ಅಲ್ಲಿಗೆ ಅಜಿತ್ ಬಂದ್ ಹೇಳ್ತಾನೆ, ಓ ಇವಳಿಗಿನ್ನೂ ಸಿಟ್ಟು ಕಮ್ಮಿ ಆಗಿಲ್ಲ, ಇಲ್ಲೇ ಕೂತಿದ್ದಾಳೆ. ಲಕ್ಷ್ಮಕ್ಕ ಗಿರಾಕಿಗಳಿಲ್ಲ ಅಂದ್ರೆ ಬಿಸ್ಲಲ್ಲೇ ಕೂತ್ಕೋಬೇಕು, ಒಳಗ್ ಬಂದ್ ಕೂತ್ಕೋಬೋದಲ್ವಾ, ಅದನ್ನು ಯಾರಲ್ಲಿ ಹೇಳ್ ಕಳ್ಸ್ಬೇಕಾ ಅಂತ ಕೇಳ್ತಾನೆ. ಸರಿ ಸರಿ ಎರಡು ಟೀ ತಗೊಂಡ್ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಲಕ್ಷ್ಮಕ್ಕ ಎರಡು ಟೀ ಅಂತ ತಗೊಂಡೋಗಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಹೇಳಿದ್ದು ಲಕ್ಷ್ಮಕ್ಕ ಅಲ್ಲ, ದಿನ ಯಾರು ತಗೊಂಡ್ ಬರ್ತಿದ್ರು ಅವ್ರಿಗೆ ಅಂತ ಹೇಳ್ತಾನೆ. ಅವ್ರಿಗೆ ಹೇಳಿದ್ದು ತಗೊಂಡ್ ಬರಕ್ ಹೇಳಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಕ್ಷಿ ಮನಸ್ವಿನಿ ಕುತ್ಕೊಂಡು ತನ್ನ ಸರ್ಟಿಫಿಕೇಟ್ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಶ್ರವಣ್ ಬರ್ತಾನೆ, ಏನ್ ಕಂದ ಎಲ್ಲ ಚೆಕ್ ಮಾಡ್ತಿದ್ರ ಅಪ್ಪ, ನಾನು ಇದೆಲ್ಲ ತುಂಬಾ ಕಷ್ಟಪಟ್ಟು ಪಡೆದಿದ್ದೀನಪ್ಪ, ಆದ್ರೆ ಇದು ಹೆಸರಲ್ಲಿ ನಂದು ಅಶ್ವಿನಿ ಅಂತ ಇದೆ, ನಂಗೆ ಅಶ್ವಿನಿ ಅಂತ ಇರಬಾರ್ದು, ಇದ್ರಲ್ಲಿ ಮನಸ್ವಿನಿ ಅಂತ ಮಾಡಿಸಿ ನಾ ಅಪ್ಪನ ಕಾಲಮಲ್ಲಿ ಶ್ರವಣ್ ಅಂತ ಹಾಕ್ಸ್ಬೇಕಪ್ಪ, ಅದು ನನ್ನ ಆಸೆ ಅಂತ. ಅಯ್ಯೋ ಅದಕ್ಕೆ ಶ್ರವಣ್ ಹೇಳ್ತಾನೆ, ನನ್ಗೆ ಆ ಯೋಚನೆ ಬರ್ಲಿಲ್ಲ ಮಗಳೇ, ಖಂಡಿತವಾಗ್ಲೂ ಮಾಡಿಸ್ತೀನಿ, ನಿನ್ನ ಹೆಸರನ್ನ ಮನಸ್ವಿನಿ ಅಂತ ಚೇಂಜ್ ಮಾಡಿಸಿ ಅಪಿಡಬಿ ಮಾಡಿಸಿ ನಿನ್ನ ಅಪ್ಪನ ಹೆಸರು ಶ್ರವಣ್ ಅಂತಾನು ಮಾಡಿಸ್ತೀನಿ ಅಂತ ಹೇಳಿ, ಕೊಡಿಲಿ ಸರ್ಟಿಫಿಕೇಟ್ ಎಲ್ಲ ನನ್ನ ಹತ್ರನೇ ಇರ್ಲಿ, ನಾನು ಮಾಡಿಸ್ಕೊಂಡ್ ಬಂದು ತಗೊಂಡ್ ಬಂದು ಕೊಡ್ತೀನಿ ಅಂತ ಶ್ರವಣ್ ಹೇಳ್ತಾನೆ. Thanks ಅಪ್ಪ. ಅದಕ್ಕೆ ಅಶ್ವಿನಿ ಹೇಳ್ತಾನೆ, thanks ಅಪ್ಪ, I love you ಅಪ್ಪ ಅಂತ. ಅದೇ ಟೈಮ್ಗೆ ಅವ್ರು ಎದ್ದೋದ್ಮೇಲೆ ದೇವಯಾನಿ ಬರ್ದಿರ್ತಾಳೆ, ಏನ್ ಮಾತಾಡ್ತಿದ್ದೆ ಅಶ್ವಿನಿ ಶ್ರವಣ್ ಜೊತೆ ನೀನು ಅಂತ ಕೇಳ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅಪ್ಪನ ಹತ್ರ ಮಗಳು ಏನ್ ಮಾತಾಡ್ತಿದ್ಲು ಅಂತ ಕೇಳಿದ್ರೆ ಏನ್ ಹೇಳಿ. ಆದ್ರೂ ನಮ್ಮ ಅಶ್ವಿನಿಗೆ ಮನ್ಸಲ್ಲಿ ನೀನ್ ಮಾಡಿಸ್ಬೇಕು, ಈ ಮಾಡ್ಸಿ ಅರ್ಧ ಆಸ್ತಿಗೆ ಯಜಮಾನಿ ನಾನೇ ಆಗ್ತೀನಿ, ನೀನ್ ಮಾಡಿಸ್ಲಿ ಅಂತ ತಾನೇ ಇಷ್ಟೆಲ್ಲ ಮಾಡ್ತಾ ಇರೋದು ಅಂತ ಅನ್ಕೊಂಡು ಮನ್ಸಲ್ಲಿ ಗೊಣಗ್ತಿರ್ತಾಳೆ. ಆದ್ರೆ ದೇವಯಾನಿ ಎದುರುಗಡೆ ನಿಂತಿದ್ ನೋಡಿ ಅವಳು ಹೇಳು ಮಾತಾಡಕ್ ಹೋಗಲ್ಲ. ಅಪ್ಪ ನನ್ನ ಹತ್ರ ಮಾತಾಡ್ಬೇಕಿತ್ತು ಅದಕ್ಕೆ ಬಂದಿದ್ರು ಅಂತ ಹೇಳಿ ಮಾತು ಬದಲಾಯಿಸ್ತಾಳೆ. ಆದ್ರೆ ದೇವಯಾನಿಗೆ ಮುಂದೆ ನಾಳೆ ಏನ್ ಕ್ವಶನ್ ಕೇಳ್ತಾಳೆ, ಹಾಗಾದ್ರೆ ದೇವಯಾನಿಗೂ ಅಶ್ವಿನಿಗೂ ಮೇಲೆ ಡೌಟ್ ಬರುತ್ತಾ? ದೇವಯಾನಿ ಇನ್ಮೇಲೆ ಅಶ್ವಿನಿ ಜೊತೆ ಡೀಲ್ಗಳು ಮಾಡಲ್ವಾ? ಹಾಗಾದ್ರೆ ನಾಳೆನ ಎಪಿಸೋಡ್ದಲ್ಲಿ ಮಿಸ್ ಮಾಡದೆ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ.